ಮನಸ್ಸಿನಲ್ಲಿ ಯೋಚಿಸುತ್ತಾನೆ, ಈಗ ನನಗೆ ಯಾವ ಕೆಲಸವನ್ನೂ ಮಾಡಬೇಕಾಗಿಲ್ಲ. ಆಗ ಅವನು ಮನೆಗೆ ಹೋಗಿ ತನ್ನ ಹೆಂಡತಿಗೆ ಭಗವಾನ್ ಶಂಕರನು ಕೊಟ್ಟ ವರದಾನದ ಬಗ್ಗೆ ಹೇಳುತ್ತಾನೆ. ಹೀಗೆ ಕೆಲವು ದಿನಗಳು ಸರಿಯಾಗಿ ಸಾಗುತ್ತವೆ. ತ್ರಿಶೂಲದ ಸಹಾಯದಿಂದ ಅವನು ಯಾವುದೇ ಕೆಲಸ ಮಾಡಬೇಕಾಗದಿರುತ್ತದೆ. ಒಂದು ದಿನ ಕಿಶೋರಿ ಲಾಲ್ಗೆ ಹಸಿವಾಗುತ್ತದೆ ಮತ್ತು ಚೆನ್ನಾಗಿ ಬಿಸಿ ಬಿಸಿ ಬಾಳೆಲೆ ಊಟ ಮಾಡೋಣ ಅನ್ನಿಸುತ್ತೆ. ಅವನು ಊಟಕ್ಕೆ ಕುಳಿತುಕೊಳ್ಳುತ್ತಾನೆ ಮತ್ತು ಯೋಚಿಸುತ್ತಾನೆ, ಎಷ್ಟು ಚೆನ್ನಾಗಿರುತ್ತಿತ್ತು, ಊಟವೇ ತಾನೇ ಬಂದು ನನ್ನ ಬಾಯಿಗೆ ಬಿದ್ದರೆ ನಾನು ಕೈ ಹಾಕದೆ ಸುಲಭವಾಗಿ ಊಟ ಮಾಡಬಹುದು. ಅವನಿಗೆ ಇಚ್ಛೆಯಾಗುತ್ತದೆ. ಆಗ ಅವನು ಖಾಲಿ ತಟ್ಟೆಗೆ ತ್ರಿಶೂಲ ಇಡುತ್ತಾನೆ ಮತ್ತು ಹೇಳುತ್ತಾನೆ, ನನ್ನ ಬಾಯಿಗೆ ಸವಿಯಾದ ತಿಂಡಿಗಳು ತಾನೇ ಬರುವಂತೆ ಮಾಡು. ಕಿಶೋರಿ ಲಾಲ್, ನನ್ನ ಬಾಯಿಗೆ ಸವಿಯಾದ ಸವಿಸುರುಳು ತಿಂಡಿಗಳು ತಾನೇ ಬಂದು ಬೀಳಲಿ ಅಂತ ಹೇಳಿದ ಕ್ಷಣಕ್ಕೆ ತಟ್ಟೆಯಿಂದ ಬಗೆ ಬಗೆಗಿನ ತಿಂಡಿಗಳು ಅವನ ಬಾಯಿಗೆ ಹೋಗಲಾರಂಭಿಸಿದವು. ಹೊಸ ಹೆಸರುಗಳ ಮಿಠಾಯಿಗಳು, ವಿವಿಧ ರುಚಿಯ ಅಡುಗೆಗಳು ಅವನ ಬಾಯಿಗೆ ಬರುತ್ತಿದ್ದವು.